ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮಸ್ಕಾರ, ನನ್ನ ಹೆಸರು ವೀಣಾ ಅಂತ. ನಾನು ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯ. ಇವತ್ತು ನಾವು ಸಮಾಜನ ದೂಷಣೆ ಮಾಡ್ಕೊಳ್ತಾ ಬಂದ್ವಿ. ನಾವು ಸರ್ಕಾರನ ದೂಷಣೆ ಮಾಡಿದ್ವಿ, ಕುಟುಂಬದವ್ರನ್ನ ದೂಷಣೆ ಮಾಡ್ಕೊಳ್ತಾ ಬಂದಿದ್ವಿ. ನಮ್ಮನ್ನ ಒಪ್ಕೊಳ್ಳೋದಿಲ್ಲ, ಸಮಾಜದಲ್ಲಿ ನಮ್ಗೆಲ್ಲ ಅವಕಾಶಗಳು ವಂಚಿತರಾಗಿದ್ದೀವಿ, ನಾವು ಸರ್ಕಾರದಿಂದ ಸಿಗ್ಬೇಕಾದ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತ ನಾವು ಹೋರಾಟ ಮಾಡ್ಕೊಳ್ತಾ ಬರ್ತಾ ಇದ್ವಿ. ಈ ಸನ್ನಿವೇಶದಲ್ಲಿ, ಈ ಸಿಚುವೇಶನ್ ಅಲ್ಲಿ ಇವತ್ತು ಸಮುದಾಯನೇ ಸಮುದಾಯನ ಹೊಡಿತಾ ಇದ್ದಾರೆ. ನಮ್ಮೊಳಗೆ, ಸಮುದಾಯದ ಒಳಗೇನೆ ಆಗ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ನಾವು ಮಾತಾಡಕ್ಕೆ ಹಿಂಜರಿತಾ ಇದ್ವಿ. ಆದ್ರೆ ಇವತ್ತು ಸುಕನ್ಯಾ ಅನ್ನೋ ಒಂದು ಕಮ್ಯುನಿಟಿಗೆ ಆಗ್ತಕ್ಕಂಥ ಅನ್ಯಾಯ, ಆ ಒಂದು ದೌರ್ಜನ್ಯದ ಇಂದ ನಾವು ಹೊರಗಡೆ ಬಂದು ಮಾತಾಡ್ತಾ ಇದ್ದೀವಿ. ಇದಕ್ಕೂ ಮುಂಚೆ ಈ ಒಂದು ವರ್ಷದಲ್ಲಿ ಸುಮಾರು ಜಾಗದಲ್ಲೂ ಸಹ ಈ ತರ ಘಟನೆಗಳು ನಡೆದಿರ್ತಕ್ಕಂಥದ್ದು ಇದೆ. ನಾವು ಕೇಳ್ತಾ ಇರ್ತಕ್ಕಂಥದ್ದು, ಸುಕನ್ಯೆಗೆ ಮಾಡಿರ್ತಕ್ಕಂಥ ಹಲ್ಲೆ ಆ 7 ಜನ ಯಾರಿದ್ದಾರೆ, ಬಲವಂತವಾಗಿ ತಲೆ ಬೋಳಿಸಿರ್ತಕ್ಕಂಥದ್ದು, ಬ್ರಾಂದಿಗಳನ್ನ ಕುಡಿಸಿ ಇಡೀ ರಾತ್ರಿ 31ರಿಂದ ಇಡೀ ರಾತ್ರಿ 3 ಗಂಟೆವರೆಗೂ ಆಕೆ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಘೋರವಾದ ಕೃತ್ಯ ಅಂತ ನಾನು ಹೇಳ್ತಾ ಇದ್ದೀನಿ. ಆ 7 ಜನಕ್ಕೆ ಕಠಿಣವಾದ ಶಿಕ್ಷೆ ಆಗ್ಬೇಕು. ಆ ಸುಕನ್ಯಾ ಯಾರಿದ್ದಾಳೆ ಆಕೆಗೆ ನ್ಯಾಯ ಸಿಗ್ಬೇಕಂತ ನಾವು ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳುವಳಿ ಏನು ರಾಜ್ಯ ಮಟ್ಟದ ಸಂಘಟನೆ ಇದೆ, ನಾವು ಉಗ್ರವಾದ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅವ್ರಿಗೆ ಕಠಿಣವಾದ ಶಿಕ್ಷೆ ಆಗ್ಲೇಬೇಕಂತ. ಇದರಲ್ಲಿ ಪೊಲೀಸ್ನವ್ರ ಕೈವಾಡ ಇದೆ ಅಂತ ನನ್ಗೆ ಅನಿಸ್ತಾ ಇದೆ. ಯಾಕಂದ್ರೆ ಇನ್ನೂ ಆ ಯಾರು ಸುಕನ್ಯಾ ಇದ್ದಾಳೆ ಅವರು ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾಳೆ. ಎಷ್ಟು ದಿನ ಟ್ರೀಟ್ಮೆಂಟ್ ಅಲ್ಲಿ ಇದ್ದಾರೆ ಅಷ್ಟು ಜಲ್ದಿ ಪೊಲೀಸ್ನವರು ಕೇಸ್ ಹಾಕಿ ಅವ್ರನ್ನ ಜೈಲಿಗೆ ಕಳಿಸಿ ಮತ್ತೆ ಬೇಲ್ ಮಾಡೋ ಮಟ್ಟಕ್ಕೆ ಅವ್ರು ಸರಿಯಾದ ಕಾನೂನು ಇದು ಮಾಡಿಲ್ಲ ಅಂತ ನಮ್ಗೆ ಅನಿಸ್ತಾ ಇದೆ. ಪೊಲೀಸ್ ಮೇಲೆ ಇದು ಸರಿಯಾದ ಕ್ರಮ ಜರುಗಿಸ್ಬೇಕು. ಸಂಬಂಧಪಟ್ಟ ಗೃಹ ಸಚಿವರು ಯಾರಿದ್ದಾರೆ ಅವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಮುಖ್ಯವಾಗಿ ಸಮುದಾಯದವರಾಗಿ ಸಮುದಾಯದವರು ಯಾರು ಈ ತರ ಹಿಂಸೆ ಮಾಡಬಾರ್ದು. ಹಿಂಸೆ, ಮಾರಣಾಂತಿಕ ಹಲ್ಲೆ, ದೌರ್ಜನ್ಯ ಮಾಡಬಾರ್ದು. ಯಾಕಂದ್ರೆ ನಾವು ನಮ್ಮ ಸಮುದಾಯ ಅಂತ ನಾವು ನಂಬ್ಕೊಂಡು ಬಂದಿರ್ತೀವಿ. ನಮ್ಮ ಸಮುದಾಯದವ್ರು ಯಾವ ತರ ಮಾಡಿದಾಗ ನಾವು ಎಲ್ಲಿ ಹೋಗ್ತೀವಿ? ಅದು ಹಣ ಅನ್ನೋ ಒಂದು ಕಮಾಯಿಗೋಸ್ಕರ ಈ ತರ ಮಾಡ್ತಕ್ಕಂಥದ್ದು ಸರಿ ಇಲ್ಲ. ನನಗೆ ಇಷ್ಟ ಇದೆ ಈ ಮನೇಲಿ ಇರ್ತೀನಿ, ಇಲ್ಲಾಂದ್ರೆ ಬೇರೆ ಮನೆಗೆ ಹೋಗ್ತೀನಿ, ಅದಕ್ಕೆ ಅವಕಾಶ ಇರ್ಬೇಕು. ಹಾಗಂತ ನನ್ ಬಿಟ್ಟು ಹೋಗ್ತೀನಿ, ನನ್ನ ಕಮಾಯಿ ಹೋಗುತ್ತೆ ಅನ್ನೋ ದೃಷ್ಟಿಯಿಂದ ಒಬ್ಬರ ಮೇಲೆ ಈ ತರ ಮಾರಣಾಂತಿಕ ಹಲ್ಲೆ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಇದನ್ನ ನಾವು ಖಂಡಿಸ್ತೀವಿ. ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳವಳಿ ಏನಿದೆ ನಮ್ದು, ನಾವು ಈ ಒಂದು ಕೃತ್ಯನ ಗಟ್ಟಿಯಾಗಿ ಕಠಿಣವಾಗಿ ನಾವು ಖಂಡಿಸ್ತಾ ಇದ್ದೀವಿ. ಆ ಸಮುದಾಯಕ್ಕೆ ನ್ಯಾಯ ಸಿಗ್ಬೇಕು. ಆ 7 ಜನಕ್ಕೆ ಮತ್ತೆ ಮರುಪರಿಶೀಲನೆ ಮಾಡಿ, ಪಾರದರ್ಶಕವಾದ ಮರುಪರಿಶೀಲನೆ ಮಾಡಿ ಅವ್ರನ್ನ ಮತ್ತೆ ಅವ್ರ ಕಠಿಣವಾದ ಕ್ರಮ
ಅಲ್ಲಿ 7 ಜನ ಯಾರು
ಅವರು ನಮ್ಮ ಸಮುದಾಯದವರು.
ಯಾರು ಅವ್ರು? ಯಾರು ಅವ್ರ ಹೆಸರೇನು? ಮೂಲ ಯಾರು?
ಆಕೆ ಹೆಸರು ಬಂದು ಚೈತ್ರ ಅಂತ, ಟೀಮ್ ಲೀಡರ್ ಚೈತ್ರ ಅನ್ನೋಳು. ಮೇನ್ ಆಗಿ ಪ್ರಕೃತಿ ಮತ್ತೆ ಚೈತ್ರ ಅನ್ನೋಳು ಆ ಮೇನ್ ಗ್ರೂಪ್ ಟೀಮ್ ಲೀಡರು. ಆ ಚೈತ್ರ ಅನ್ನೋಳ ಮಗಳೇ ಇವಳು ಸುಕನ್ಯಾ. ನನ್ನ ಬಿಟ್ಟು ಹೋಗ್ತೀಯ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ಈ ತರ 7 ಜನ ಸೇರ್ಕೊಂಡು ಮಾಡೋದು ಸರಿಯಲ್ಲ. ಅದಕ್ಕೋಸ್ಕರ ನಾವು ಖಂಡಿಸ್ತಾ ಇದ್ದೀವಿ. ನಾವು ಒಪ್ಕೊಳ್ತಾ ಇಲ್ಲ, ಸಮಾಜದಲ್ಲಿ ನಾವು ಬದುಕಕ್ಕೆ ಬಿಡ್ತಾ ಇಲ್ಲ, ಸರ್ಕಾರದಿಂದ ಏನು ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತ ನಾವು ಪ್ರತಿ ವರ್ಷ ಹೋರಾಟ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಸರಿಯಾದ ನಮ್ಗೆ ಮೂಲಭೂತ ಸೌಕರ್ಯಗಳು ಕೊಡೋದಿಲ್ಲ, ಮನೆಗಳು ಸಿಗ್ತಾ ಇಲ್ಲ, ನಮ್ಗೆ ಸರಿಯಾದ ಅನುಕೂಲತೆಗಳು ಮಾಡ್ಕೊಡ್ತಾ ಇಲ್ಲ ಅಂತ ನಾವು ಹೋರಾಟ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ನಮ್ಮ ಮೇಲೆ ಕಳಂಕ ತಾರತಮ್ಯ ಆಗ್ತಾ ಇದೆ ಅಂತ. ಆದ್ರೆ ಇವತ್ತು ನಾವು ಯಾಕೆ ಬಂದಿದ್ದೀವಿ ಅಂದ್ರೆ, ನಾವೊಂದು ಸಮುದಾಯ ಆಗಿ ನಮ್ಮೊಳಗೆ ತುಂಬಾ ಹೀನಾಯ ಕೃತ್ಯಗಳು ನಡೀತಾ ಇದೆ. ಸಮುದಾಯದ ಗುಂಪು ಒಳಗೇನೆ ಹೀನಾಯ ಕೃತ್ಯಗಳು ನಡೀತಾ ಇದೆ. ಹಲ್ಲೆ ಮಟ್ಟದಲ್ಲಿ ಆ ದೌರ್ಜನ್ಯ ಹಿಂಸೆ ನಡೀತಾ ಇದೆ. ಆ ವಿಷಯ ಮಾತಾಡಕ್ ಬಂದಿದ್ದೀವಿ. ನಮ್ಮೊಳಗೆ ನಡೀತಕ್ಕಂಥ ಕಳಂಕ, ತಾರತಮ್ಯ, ದೌರ್ಜನ್ಯ, ಹಿಂಸೆ, ಕೊಲೆ ಬೆದರಿಕೆ, ಪ್ರಾಣಾಂತಿಕ ಹಲ್ಲೆಗಳು ಇದೆಲ್ಲ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಮಾತಾಡಕ್ ಬಂದಿದ್ದೀವಿ. ಮುಖ್ಯವಾಗಿ ಸುಕನ್ಯಾ ಒಬ್ಳು ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದವಳು, 24 ವರ್ಷದವಳು. ಮೂಲತಃ ಅವಳು ಕುಣಿಗಲ್ ತಾಲೂಕಿನಲ್ಲಿ ಅವಳು ಹುಟ್ಟಿದ್ದು, ಬೆಂಗಳೂರಿನಲ್ಲಿ ಬಂದು ವಾಸ ಮಾಡ್ತಾ ಇದ್ದಾಳೆ. ಅವಳು ಸಹ ಒಂದು ಹಿಜರಾ ಸಮುದಾಯದ ಗುಂಪಿನಲ್ಲಿ ಸೇರ್ಕೊಂಡು ವಾಸ ಮಾಡ್ತಾ ಇದ್ದಾಳೆ. ದಿನನಿತ್ಯ ಅವಳದು ಭಿಕ್ಷಾಟನೆ, ಲೈಂಗಿಕ ವೃತ್ತಿ ಮಾತ್ರನೇ ಅವಳದು ಕಾಯಕ. ಅದರಲ್ಲಿ ಬರ್ತಕ್ಕಂಥ ಹಣದಿಂದ ಒಂದಿಷ್ಟು ಹಣ ಯಾರು ಗುರುಗಳು ಅಂತ ಇದ್ದಾರೆ ಅವ್ರಿಗೆ ಕೊಡುವಂಥದ್ದು ಮತ್ತೆ ಜೀವನ ನಡ್ಸ್ತಕ್ಕಂಥದ್ದು ಆಗ್ತಾ ಇದೆ. ಆ ರೀತಿ ಇರುವಾಗ ಒಂದು ಗುಂಪು ಏನ್ ಮಾಡುತ್ತೆ, ಈಗ ನನ್ನ ಮನೆ ಬಿಟ್ಟು ಇನ್ನೊಂದು ಮನೆಯಲ್ಲಿ ಹೋಗ್ತಾಳೆ, ನಮಗೆ ಸಿಗ್ತಕ್ಕಂಥ ಕಮಾಯಿ ಹಣ ಇನ್ನೊಬ್ಬರ ಮನೆಗೆ ಹೋಗಿ ಅವ್ರು ಕೊಡ್ತಾಳೆ ಅಂತ ಅಂದ್ಬಿಟ್ಟು ಇದೇ ಅಕ್ಟೋಬರ್ 30ನೇ ತಾರೀಕು ಆಕೆನ ಬಲವಂತವಾಗಿ ಎಳ್ಕೊಂಡು ಬಂದು, ಆಕೆ ಬೊಮ್ಮನಹಳ್ಳಿಯಿಂದ ಕೃಷ್ಣರಾಜಪುರದಲ್ಲಿ ಇರ್ತಾಳೆ ಇನ್ನೊಬ್ಬರ ಮನೆಯಲ್ಲಿ. ಈ 7 ಜನ ಗುಂಪು ಏನ್ ಮಾಡುತ್ತೆ, ಒಂದು ಆಟೋ ಮಾಡ್ಕೊಂಡು ಆಕೆನ ಅಲ್ಲಿ ಹೋಗಿ ಕೃಷ್ಣರಾಜಪುರದಲ್ಲಿ ಒಂದು ಬಾರ್ ಒಳಗೆ ಅರೆಸ್ಟ್ ಮಾಡ್ತಾರೆ ಅವಳನ್ನ. ಕೃಷ್ಣರಾಜಪುರದಿಂದ ಹೊಡ್ಕೊಂಡು ಆಟೋದಲ್ಲಿ ಕರ್ಕೊಂಡು ಬಂದು ಬೊಮ್ಮನಹಳ್ಳಿ ಒಂದು ಮನೆ ಇದೆ ಅಲ್ಲಿ, ಆ ಮನೆ ಒಳಗೆ ಅವಳನ್ನ ಹೌಸ್ ಅರೆಸ್ಟ್ ಮಾಡಿ ಕಿಡ್ನಾಪ್ ಮಾಡಿ ಅವಳನ್ನ ಕರ್ಕೊಂಡು ಅಲ್ಲಿ ಬಲವಂತಕ್ಕನ್ನ ತಡೆ ಬೋಳಿಸಿ 7 ಜನ ಮಾರಣಾಂತಿಕ ಹಲ್ಲೆ ಮಾಡಿ ಅವಳನ್ನ ಸಾಯುವ ಮಟ್ಟಕ್ಕೆ ಹೊಡೆದಾಕಿದ್ದಾರೆ. ಮತ್ತೆ ಅದಲ್ಲದೆ ಆ ಒಡೆಯೋದನ್ನ ವಿಡಿಯೋ ಮಾಡಿ ಇನ್ನೊಂದು ಸಮುದಾಯಕ್ಕೆ ತೋರಿಸ್ತಾ ಇದ್ದಾರೆ. ನಾನು ಈ ತರ ಹೊಡಿತಾ ಇದ್ದೀನಿ, ನಮ್ಮ ಮನೆಯಲ್ಲಿ ಯಾರನ್ನ ಬಿಟ್ಟು ಹೋದ್ರೆ ಅವ್ರಿಗೂ ಇದೇ ಗತಿ ಅಂತ ಹೇಳಿ ಆ ಹೊಡೆಯುವಂಥದ್ದು ವಿಡಿಯೋ ಎಲ್ಲ ನಿಮ್ಗೆ ಕಳಿಸ್ಕೊಡ್ತೀವಿ. ನಮ್ಮ ಹತ್ರ ಇದೆ ವಿಡಿಯೋ ಎಲ್ಲ ಕಳಿಸ್ತೀವಿ, ಆ ಫೋಟೋ ಕ್ಲಿಪ್ಪಿಂಗ್ಸ್ ಎಲ್ಲ ನಿಮ್ಗೆ ಕೊಡ್ತೀವಿ.
ಅದು ವಿಡಿಯೋ ಮಾಡಿದ್ದು ನಮ್ಗೆ ಸಾಮಾಜಿಕ ಜಾಲತಾಣದಲ್ಲಿ ನಮ್ಗೆ ಸಿಕ್ತು, MGSP ಅನ್ನೋ ಗುಂಪಿಗೆ ಸಿಕ್ತು. ನಾವು ಆ ಒಂದು 10 ಜನ ಟೀಮ್ ಆಗಿ ಆ ಬೊಮ್ಮನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ವಿಡಿಯೋ, ಆ ಫೋಟೋ ಎಲ್ಲ ತೋರಿಸಿ ಪೊಲೀಸರನ್ನ ಕರ್ಕೊಂಡು ನಾವು ಆ ಕಮ್ಯುನಿಟಿ ಎಲ್ಲಿದೆ ಆ ಮನೆಗೆ ಹೋಗಿ ಕಮ್ಯುನಿಟಿನ ಸೇವ್ ಮಾಡಿದ್ವಿ. ಸೇವ್ ಮಾಡಿ ಆ ಆಕೆನ MLC ಮಾಡಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೀವಿ. 8 ದಿನ ಅವ್ರಿಗೆ ಟ್ರೀಟ್ಮೆಂಟ್ ನಡೀತಾ ಇದೆ. ಆ ಪೊಲೀಸರು ಆ 7 ಜನ ಯಾರಿದ್ರು ಅವನ ನಾಮಕಾವಸ್ಥೆ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿ ಆಕೆ ಬೇಲ್ ಸಿಗೋ ರೀತಿಯಲ್ಲಿ ಮಾಡಿದ್ದಾರೆ. ಇನ್ನು ಆ ಕಮ್ಯುನಿಟಿ ಯಾರು ಸುಕನ್ಯೆ ಇದ್ದಾರೆ ಅವಳ ಇನ್ನೂ ಮಾರ್ಜರ್ ಮಾಡಕ್ ಕರ್ಕೊಂಡು ಹೋಗಿಲ್ಲ, ಸ್ಟೇಟ್ಮೆಂಟ್ ತಗೊಂಡಿಲ್ಲ, ಸರಿಯಾದ ಸ್ಟೇಟ್ಮೆಂಟ್ ತಗೊಂಡಿಲ್ಲ. ನಾಮಕಾವಸ್ಥೆ ಕಮ್ಯುನಿಟಿನ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿ ಜೈಲಿಂದ ಬೇಲ್ ತಗೊಳ್ಳೋಂಥದ್ದು ಆ ರೀತಿ ಒಂದು ಆಕ್ಟ್, ಆ ರೀತಿ ಒಂದು ಕಾನೂನ ಬರೆದು ಅವ್ರಿಗೆ ಕಮ್ಯುನಿಟಿಗೆ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಮಾರಣಾಂತಿಕ ಹಲ್ಲೆ ಮಾಡುವಂಥದ್ದು ನಾವೆಲ್ಲಿ ಹೋಗ್ಬೇಕು? ಸಮುದಾಯ ಅಂದ್ರೆ ಸಮುದಾಯ ನಂಬ್ಕೊಂಡು ಬಂದಿರ್ತೀವಿ, ಸಮುದಾಯದವ್ರು ಯಾವ ತರ ಮಾಡ್ತಾರೆ ನಾವೆಲ್ಲಿ ಹೋಗ್ಬೇಕನ್ನೋದು ಮೇನ್ ಆಗಿ ಇವತ್ತು ನಾವು ಮಾತಾಡಕ್ ಬಂದಿರ್ತಕ್ಕಂಥದ್ದು. ಈ ವಿಷಯದಲ್ಲಿ ಇನ್ನೂ ಸುಮಾರು ಜನ ಮಾತಾಡ್ತೀವಿ, ನಮ್ಮ ಜೊತೆಲಿ ಸುಮಾರು ಜನ ಇದ್ದಾರೆ, ಅವರು ಸಹ ಅವ್ರ ಅನಿಸಿಕೆಗಳು ಹೇಳ್ತಾರೆ.
ನೀವು ಇವ್ರನ್ನ ನಿಮ್ಮ ಬಳಿ ಇಟ್ಕೊಬೋದು, ಅವ್ರ ಅವ್ರ ಬಳಿ ಇಟ್ಕೊಬೋದು, ಇದೇನು ಏನು ಪದ್ಧತಿ ಇದೆ ಅಂತ ಅರ್ಥ ಆಗ್ತಾ ಇಲ್ಲ ನನಗೆ. ಈಗ ಆಯಮ್ಮ ಸುಕನ್ಯೆ ನೀವು ಯಾಕೆ ಇಟ್ಕೊಂಡಿದ್ದೀರಿ? ಸುಕನ್ಯೆ ಯಾರ ಮಗಳು?
ಒಂದು
ಹಾಂ.
ಇದು ನಮ್ಮ ಸಮುದಾಯದ ಲಿಂಗತ್ವ ಅಲ್ಪಸಂಖ್ಯಾತರು ಸಾಧಾರಣವಾಗಿ ಸಮಾಜದಿಂದ, ಕುಟುಂಬದಿಂದ ತಿರಸ್ಕಾರ ಆದಾಗ 300 ವರ್ಷಗಳ ಹಿಂದೆಯಿಂದ ನಾವು ನೋಡಿದ್ರೆ ಹಿಜ್ರಾ ಘರಾನ ಸಿಸ್ಟಮ್ ಅಂತ ಇದೆ.
ಪ್ರಿಫರ್ ತಗೊಂಬರೋಣ. ಹ್ಞೂ, ಇರಬೇಡ.
ಸೊ ಮೂಲಭೂತವಾಗಿ ಅದು ನಾವು ಪ್ರೆಸ್ ನೋಟ್ ಅನ್ನು ಕೊಟ್ಟಿದ್ವಿ. ಹಿಜ್ರಾ ಘರಾನ ಸಿಸ್ಟಮ್ ಅಂತ ಅಂದ್ರೆ ಸಮಾಜದಿಂದ, ಕುಟುಂಬದಿಂದ ತಿರಸ್ಕಾರ ಆದಾಗ ಅಲ್ಲಿ ಪ್ರೀತಿ, ವಾತ್ಸಲ್ಯ ಮತ್ತೆ ಕುಟುಂಬ ಮತ್ತೆ ಒಂದು ಐಡೆಂಟಿಟಿ, ಒಂದು ಬದುಕನ್ನ ಇಟ್ಕೊಂತಕ್ಕಂತಹ ಒಂದು ಸಿಸ್ಟಮ್ ಅದು. ಸೊ ಆ ಸಿಸ್ಟಮ್ ಅಲ್ಲಿ ಇಂಥ ಘಟನೆಗಳು ಸ್ವಲ್ಪ ಯಾರೋ ಸ್ವಲ್ಪ ಜನ ಇಂಥ ಘಟನೆಗಳು ಮಾಡೋದ್ರಿಂದ ಇಡೀ ಸಮುದಾಯಕ್ಕೆ ಮತ್ತೆ ಇಡೀ ಆ ಒಂದು ವ್ಯವಸ್ಥೆಗೆ, ಆ ಮೌಲ್ಯಗಳೇನಿದೆ ಆ ವ್ಯವಸ್ಥೆಗೆ ಕಮ್ಮಿ ಆಗ್ತಾ ಹೋಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ.
ಅಲ್ಲಿ ಘರಾಣ ಸಿಸ್ಟಮ್ನಲ್ಲಿ ಈ ಥರ ವಂಚಿತರನ್ನ ನೀವು ಇಟ್ಕೊಂಡಂದ್ರೆ ಅವ್ರಿಗೆ ಸಪ್ರೇಟು ಫೆಸಿಲಿಟೀಸು, ವ್ಯವಸ್ಥೆ, ತಿಂಡಿ ಊಟ ಎಲ್ಲ ಈಗ ಆಶ್ರಮ ಟೈಪಲ್ಲಿ ಇಟ್ಕೊಂತೀವಿ ಮಕ್ಕಳ ಹತ್ರ ಬಂದವ್ರನ್ನೆಲ್ಲ.
ಇಲ್ಲ, ಮುಖ್ಯವಾಗಿ ಏನಂದ್ರೆ ಈಗ 7 ಜನ 7 ಮನೆ ಅಂತ ಏನಿದೆ, ನಾಯಕರು ಯಾರಿದ್ದಾರೆ ಅವ್ರದ್ದು ಎಲ್ಲಾ ರಾಜ್ಯದಲ್ಲಿ ಇದೆ.
ಹ್ಞೂ.
ಅವ್ರಿಗೆ ಮಕ್ಕಳು ಸಿಸ್ಟಮ್, ಗುರು ಚೇಲ ನಾನಿ ಸಿಸ್ಟಮ್ ಅಲ್ಲಿ ಇರ್ತಾರೆ. ಅಂದ್ರೆ ನಾವು ಗುರು ಚೇಲ ಸಿಸ್ಟಮ್ ಅಂದ್ರೆ ಅಮ್ಮ, ಅಜ್ಜಿ, ಮುತ್ತಜ್ಜಿ ಆ ತರ. ನಾವು ಅಜ್ಜಿ ತಾಯಿದು ಲೆಕ್ಕದಲ್ಲಿ ತಗೊಂಡ್ ಬರ್ತೀವಿ. ಗುರು ಅಂದ್ರೆ ತಾಯಿ, ನಾನಿ ಅಂದ್ರೆ ಅಜ್ಜಿ, ದಾದಿ ಅಂದ್ರೆ ಮುತ್ತಜ್ಜಿ ತರ. ಅದು ಎಲ್ಲ ಲಿಸ್ಟಲ್ಲಿ ಬರುತ್ತೆ. ಆ ತರ ಇದಾಗ ಕರ್ನಾಟಕ, ತಮಿಳ್ನಾಡು ಎಲ್ಲಾ ಕಡೆಯಿಂದ ಅವ್ರು ಅಲ್ಲಿರ್ತಾರೆ. ಈಗ ನಮ್ಮ ಮನೇಲಿ ಒಂದ್ 5 ಜನ ಇದ್ರೆ ಅವ್ರು ನಮ್ಮ ಮಕ್ಕಳು, ನಾವು ನಮ್ಮ ಮಕ್ಕಳನ್ನ ನಾವು ನೋಡ್ಕೊಳ್ತೀವಿ. ಅದೇ ಸಮಾನ ಮನಸ್ಸು, ಒಂದೇ ಭಾವನೆ ಇರ್ತಕ್ಕಂಥ ಒಂದು ಜಾಗದಲ್ಲಿ ಇರ್ತೀವಿ. ನಾವು ಮನೆ ಬಿಟ್ಟು ಬಂದಿರ್ತೀವಿ, ಅವ್ರ ಮನೆ ಬಿಟ್ಟು ಬಂದಿರ್ತಾರೆ. ನಮ್ಗಿಂತ ಅವ್ರ ಮುಂಚೆ ಬಂದಿರ್ತಾರೆ, ಅವ್ರ ಮನೆ ಮಾಡಿರ್ತಾರೆ, ಆ ಮನೆಗೆ ನಾವ್ ಇರ್ತೀವಿ. ಇದ್ದಾಗ ದುಡಿಮೆ ಏನು ಭಿಕ್ಷಾಟನೆ ಮಾಡ್ತೀವಿ, ಸೆಕ್ಸ್ ವರ್ಕ್ ಮಾಡ್ತೀವಿ. ಅದ್ರಲ್ಲಿ ಬಂದಿದ್ರಲ್ಲಿ ಅವ್ರಿಗೂ ಸ್ವಲ್ಪ ಹಣ ಕೊಡ್ತೀವಿ. ಡೈಲಿ ಒಂದು 100, 200, 300 ಈ ರೀತಿ ಕೊಟ್ಕೊಂಡು ಬರ್ತೀವಿ. ಆ ದುಡ್ಡು ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ತರ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ನಾವೇನ್ ಹೇಳ್ತೀವಿ, ನಮ್ಮ ಸಮುದಾಯದಲ್ಲಿ ಕೆಲವೊಬ್ರು ಒಳ್ಳೆಯವರು ಇದ್ದಾರೆ, ತುಂಬಾ ಒಳ್ಳೆಯವರು ಇದ್ದಾರೆ, ಮಕ್ಕಳ ತರ ನೋಡ್ಕೊಳ್ಳೋರು ಇದ್ದಾರೆ, ಪ್ರೀತಿಯಿಂದ ನೋಡ್ಕೊಳ್ಳೋರು ಇದ್ದಾರೆ. ಇನ್ನು ಸ್ವಲ್ಪ ಜನ ಈ ತರ ಅವಹೇಳನ ಕೃತ್ಯಗಳು ಮಾಡ್ಕೊಳ್ತಾ ತಿರುಗ್ತಾ ಇದ್ದಾರೆ.
ಇದು ಇದು ಅಲ್ಲೇ ಯಾವ
ಹಿಜ್ರಾ ಸಂಪ್ರದಾಯ ಒಳ್ಳೇದು.
ಇದ್ದೀವಿ. ನಾವೊಂದು ಕಮ್ಯುನಿಟಿಯಾಗಿ ನಮ್ಮ ಸಮುದಾಯದವರ ಮೇಲೆ ಈ ಥರ ಹಲ್ಲೆ ಮಾಡೋದು ತುಂಬ ನೋವಾಗ್ತಾ ಇದೆ. ಯಾಕಂದರೆ ನಾವು ಮನೆಯವರು ಫ್ಯಾಮಿಲಿ ಎಲ್ಲ ಬಿಟ್ಟು ಈ ಥರ ಹೊರಗಡೆ ಹೋಗಿ ನಮ್ಮ ಸಮುದಾಯದವ್ರ ಹತ್ರ ಇದ್ದು ಎಲ್ಲ ಒಳ್ಳೇದು ಕೆಟ್ಟದ್ದು ನೋಡ್ತಾರೆ ಅಂತ ಅನ್ಕೊಂಡ್ರೆ, ಅವ್ರು ಖಾಲಿ ಹಣಕ್ಕಾಗಿ ಈ ಥರ ನಮ್ಮನ್ನೇ ಇದು ಮಾಡಿ ಹಲ್ಲೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಇದು? ಅಂದರೆ ನಾವು ಎಲ್ಲ ಎಜುಕೇಷನ್ ಮಾಡಿರ್ತೀವಿ, ಎಲ್ಲ ಮಾಡಿರ್ತೀವಿ, ಆದರೂ ನಮಗೆ ಯಾವ ಜಾಬ್ ಕೊಡೋದಿಲ್ಲ. ಎಷ್ಟು ಸತಿ ನಾವು 1% ಎಷ್ಟು ಸತಿ ಆಗಿದ್ದೀವಿ, ಒಬ್ಬರು ನಮ್ಗೆ ಜಾಬ್ ಆಪರ್ಚುನಿಟಿ ಯಾವ ರೀತಿಯೇ ಮಾಡಿಲ್ಲ. ಅಂಥದ್ರಲ್ಲಿ ನಾವು ನಮ್ಮ ಫ್ಯಾಮಿಲಿಯವ್ರು ಬಿಟ್ಟು ನಾವು ಈ ಥರ ಎಲ್ಲ ಮಾಡಿದ್ಮೇಲೆ ನಮ್ಮವರೇ ಖಾಲಿ ಹಣಕ್ಕಾಗಿ ನಮ್ಗೆ ಈ ಥರ ಮಾಡೋದು ನಮಗೆ ತುಂಬ ತೊಂದರೆ ಆಗ್ತದೆ. ಯಾಕಂದ್ರೆ ನಮ್ಗೆ ಯಾರು ಫ್ಯಾಮಿಲಿಯ ಸಪೋರ್ಟ್ ಇಲ್ಲ. ಫಸ್ಟ್ ಆಫ್ ಆಲ್ ಎಜುಕೇಶನ್ ನಮ್ಗೆ ಯಾರು ಸಪೋರ್ಟ್ ಮಾಡೋದಿಲ್ಲ. ಅಂಥದ್ರಲ್ಲಿ ನಾವು ನಮ್ಮ ಬದುಕು ನಾವು ಬದುಕೋದಕ್ಕಾಗಿ ನಾವು ಭಿಕ್ಷಾಟನೆ ಸೆಕ್ಸ್ ಮಾಡ್ಕೊಂಡು ಏನೋ ಒಂದು ಮಾಡ್ಕೊಂಡ್ರೆ ಅದರಲ್ಲಿ ನಮ್ದು ಈ ಥರ ಇದು ಮಾಡಿದ್ರೆ ತುಂಬ ಇದಾಗುತ್ತೆ. ಈ ಥರ ಸುಕನ್ಯೆಗೆ ಆಗಿರೋದು ನಾವು ಎಲ್ಲರೂ ಆದ್ರೂ ನಾವು ಇದೇನೇ ಮಾಡ್ತೀವಿ. ಯಾಕಂದ್ರೆ ಒಬ್ಬ ಮನುಷ್ಯನ ಹೊಡೆಯೋದು ಬೈಯೋದು ಅಧಿಕಾರ ಆರ್ಟಿಕಲ್ 21 ಪ್ರಕಾರ ಯಾರಿಗೂ ಇಲ್ಲ. ಯಾಕಂದ್ರೆ ಎಲ್ಲರೂ ನಾವು ಸಂವಿಧಾನದಲ್ಲಿ ಇರೋದು ಎಲ್ಲರಿಗೂ ಬದುಕುವ ಹಕ್ಕಿದೆ. ಅದಕ್ಕಾಗಿ ಇನ್ನು ಮುಂದೆ ಆದರೂ ಯಾರು ಈ ಥರ ನಮ್ಮ ಮೇಲೆ, ನಮ್ಮ ಸಮುದಾಯಕ್ಕಾಗಲಿ ಬೇರೆಯವರಾಗಲಿ ಯಾರೇ ಆಗಲಿ ನಮ್ಗೆ ಯಾವುದೇ ಥರ ಏನಾದರೂ ನಾವು ತಪ್ಪು ಮಾಡಿದ್ರೆ ಸರ್ಕಾರದ ಕಡೆಯಿಂದ ಏನು ಕಾನೂನು ಪ್ರಕಾರ ಇದೆ ಅದನ್ನು ಮಾಡಬೇಕು ಹೊರತಾಗಿ ಅವರು ಸ್ವತಃ ಯಾವುದೇ ರೀತಿಯ ಕೈಗಳನ್ನು ಮಾಡೋದು, ಬಡಿಯೋದು, ಹೊಡೆಯೋದು ಅಧಿಕಾರ ಯಾರಿಗೂ ಇಲ್ಲ. ಅದಕ್ಕೆ ಇವಾಗ ಅವ್ರನ್ನ ಆ ಥರ ನಾಳೆ ಅವ್ರೇನಾದ್ರು ಸತ್ತೋಗಿದ್ರೆ ಯಾರು ಜವಾಬ್ದಾರಿ? ನಾವೆಲ್ಲ ಮನೆಯಲ್ಲಿ ಬಿಟ್ಟು ಬಂದಿರ್ತೀವಿ. ಅದಕ್ಕಾಗಿ ಇಂಥವೆಲ್ಲ ಮುಂದೆ ಯಾವುದೇ ರೀತಿ ಆಗಬಾರ್ದು ಅಂತೇಳಿ ನಾವು ಖಂಡಿಸ್ತಾ ಇದ್ದೀವಿ. ಸುಕನ್ಯೆಗೆ ಆಗಿರೋ ಅನ್ಯಾಯಕ್ಕೆ ನಮಗೆ ಒಂದು ಗಟ್ಟಿಯಾದ ಒಂದು ನಿರ್ಧಾರ ಬೇಕೆಂದು ಸರ್ಕಾರದ ಕಡೆಯಿಂದಾಗಲಿ ನಮ್ಮ ಸಮುದಾಯದ ಕಡೆಯಿಂದಾಗಲಿ ಒಂದು ಒಳ್ಳೆಯ ಇದಿರ್ಬೇಕಂತೇಳಿ ನಾವು.
ನಿಮ್ಮ ಹೆಸರು?
ನಮ್ಮ ಹೆಸರು ಉಮೇಶ್ ಅಂತ.
Right, thank you.
ಟ್ರಾನ್ಸ್ಜೆಂಡರ್ಗೆ ಹೋಗ್ಬಿಟ್ಟು ಹಲ್ಲೆ ಮಾಡ್ತಾರೆ, ತಲೆ ಬೋಳಿಸ್ತಾರೆ, ತಲೆ ಬೋಳಿಸ್ಬಿಟ್ಟು ಹಿಂಸೆ ಮಾಡ್ತಾರೆ ಅಂತಂದಾಗ ಅದು ಎಷ್ಟು ಮಟ್ಟಿಗೆ ಸರಿ? ಮತ್ತೆ ಅವಳಿನ ಹಾಸ್ಪಿಟಲ್ ಇದ್ದಾಗಲೇ.
ಮೇಡಮ್, ಒಂದು ನಿಮಿಷ, ಒಂದು ಬ್ರೀಫ್ ಆಗಿ ಹೇಳ್ಬಿಡಿ ಮೇಡಮ್.
ಹೇಳಿದ್ರು.
ಹಾಂ, ಆಯ್ತು ತಾನೇ?
ಮತ್ತೆ
ಬ್ರೀಫ್ ಆಗಿ ಹೇಳಿ, ಮಾತಾಡಿ, ಹೇಳಿ. ಯಾಕೆ ಪ್ರೆಸ್ ಮೀಟ್ ಏನು ಮಾಡ್ತಾ ಇದ್ದೀರಿ, ಉದ್ದೇಶಪೂರ್ವಕ ಏನಿದೆ ಅಂತ ಹೇಳಿ.
ಇಲ್ಲ, ಅವ್ರೇನು ಮಾತಾಡ್ತಾರೆ, ಡಿಸ್ಟರ್ಬ್ ಆಯ್ತು.
ಕ್ಯಾಮ್ರಾ ಹೇಳಿ ಹೇಳಿ ಮೇಡಮ್.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.